Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಹಣವನ್ನು ಪಡಿಬೇಕು ಅಂತ ಅಂದರೆ ಕೂಡಲೇ ಈ ಒಂದು ಕೆಲಸವನ್ನು ನೀವು ಮಾಡಬೇಕು. ಎಸ್ ಫ್ರೆಂಡ್ಸ್, ಈ ಒಂದು ಕೆಲಸವನ್ನು ಮಾಡಬೇಕು ಅನ್ನೋ ಒಂದು ಮಾಹಿತಿಯನ್ನು ಖುದ್ದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ತಿಳಿಸಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಎಲ್ಲ ಮಹಿಳೆಯರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್. ಪ್ರತಿಯೊಬ್ಬ ಫಲಾನುಭವಿಗಳಿಗೂ ಕೂಡ ಈ ಒಂದು ಭರ್ಜರಿ ಗುಡ್ ನ್ಯೂಸನ್ನು ಆದಷ್ಟು ಶೇರ್ ಮಾಡಿ. ಹಾಗೆಯೇ ಪ್ರತಿಯೊಬ್ಬ ಫಲಾನುಭವಿಗಳು ಕೂಡ ನೋಡಲೇಬೇಕಾದಂತಹ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ನಿಮಗೆ ತಿಳಿದಿರೋ ಹಾಗೆ ಕರ್ನಾಟಕ ಸರ್ಕಾರ ಏನಿದೆ, ಸೊ ಲಾಸ್ಟ್ ವಾರದಲ್ಲಿ ಏನು ಮಾಡ್ತು ಅಂತಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ಬಜೆಟ್ ಮಂಡನೆಯನ್ನು ಮಾಡಿದ್ರು. ಸೊ ನಮ್ಮ ಕರ್ನಾಟಕ ರಾಜ್ಯದ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಅದರಲ್ಲಿ ಗೃಹಲಕ್ಷ್ಮಿಯರಿಗೆ ಪ್ರತಿ ತಿಂಗಳು ಕೂಡ ಎರಡು ಸಾವಿರ ರೂಪಾಯಿ ಹಣದ ಬದಲು ಮೂರು ಸಾವಿರ ರೂಪಾಯಿ ಹಣವನ್ನು ನೀಡೋದಕ್ಕೆ ಒಂದು ನಿರ್ಧಾರವನ್ನು ಮಾಡಿದರು. ಸೊ ಕನ್ಫರ್ಮೇಷನ್ ನಿರ್ಧಾರ ಅಲ್ಲ, ಸೊ ಈ ರೀತಿಯಾದಂತಹ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದೀವಿ ಅನ್ನೋ ಒಂದು ಮಾಹಿತಿಯನ್ನು ನೀಡಿದರು. ಸೊ ಆಲ್ರೆಡಿ ಇದನ್ನು ಎಲ್ರಿಗೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಬಟ್ ಇಲ್ಲಿ ಇವಾಗ ಏನಾಗಿದೆ ಅಂತಂದರೆ ನಮ್ಮ ಸಿ ಎಂ ಸಿದ್ದರಾಮಯ್ಯ ಸರ್ ಅವ್ರ ಕಡೆಯಿಂದ ಭರ್ಜರಿ ಗುಡ್ ನ್ಯೂಸ್ ಬಂದೇ ಬಿಡ್ತು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಪ್ರತಿ ತಿಂಗಳು ಕೂಡ ನೀವು ಮೂರು ಸಾವಿರ ರೂಪಾಯಿ ಹಣವನ್ನು ಪಡಿಬೇಕು ಅಂತ ಅಂದರೆ ಕೂಡಲೇ ಎಲ್ಲರೂ ಕೂಡ ಈ ಒಂದು ಕೆಲಸವನ್ನು ಮಾಡಬೇಕು. ಫ್ರೆಂಡ್ಸ್, ನಿಮಗೆ ಇವತ್ತಿನಿಂದಲೇ ಈ ಒಂದು ಕೆಲಸವನ್ನು ಮಾಡಿದ್ರೆ ನಿಮಗೆ ಮೂರು ಸಾವಿರ ರೂಪಾಯಿ ಹಣ ನಿಮ್ಮ ಖಾತೆಗೆ ಬರುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಹಾಗಾಗಿ ಈ ಒಂದು ಮೂರು ಸಾವಿರ ರೂಪಾಯಿ ಹಣವನ್ನು ಹೇಗೆ ಪಡೆದುಕೊಳ್ಳೋದು, ಸೊ ಏನು ಕೆಲಸವನ್ನು ಮಾಡಬೇಕು, ಸೊ ಕೂಡಲೇ ಈ ಕೆಲಸವನ್ನು ಮಾಡಿ ಅಂತ ಹೇಳ್ತಿದ್ದೀರಾ. ಏನು ಕೆಲಸವನ್ನು ಮಾಡಿದ್ರೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಮೂರು ಸಾವಿರ ರೂಪಾಯಿ ಹಣ ನಮ್ಮ ಖಾತೆಗೆ ಜಮಾ ಆಗುತ್ತೆ ಅಂತ ನಿಮಗೆ ಡೌಟ್ ಬರ್ಬೋದು. ಸೊ ಅದ್ರ ಬಗ್ಗೆ ನಾನು ಇವಾಗ ಕಂಪ್ಲೀಟ್ ಆದಂತಹ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೇ ಕಂಪ್ಲೀಟಾಗಿ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಆದಷ್ಟು ಈ ಒಂದು ವಿಡಿಯೋವನ್ನು ಫಲಾನುಭವಿಗಳಿಗೆ, ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಆದಷ್ಟು ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಫ್ರೆಂಡ್ಸ್, ಇದ್ರ ಜೊತೆಗೆ ನೀವೇನಾದರೂ ನನ್ನ ಒಂದು ವಿಡಿಯೋವನ್ನು ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ದರೆ ಸೊ ಅಲ್ಲೂ ಕೂಡ ಡೈಲಿ ಅಪ್ಡೇಟ್ಸ್ ಬೇಕು ಅಂತ ಅಂದರೆ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ಇದೀಗ ತಾನೇ ಬಂದಿರುವಂತಹ ಒಂದು ಲೇಟೆಸ್ಟ್ ಅಪ್ಡೇಟೆಡ್ ನ್ಯೂಸ್ ಇದು ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಮಹಿಳೆಯರಿಗೆ ಮೂರು ಸಾವಿರ ರೂಪಾಯಿ ಹಣವನ್ನು ಪಡೆಯೋದಕ್ಕೆ ಇಂದಿನಿಂದಲೇ ಈ ಒಂದು ಕೆಲಸವನ್ನು ಮಾಡಿ ಅನ್ನೋ ಒಂದು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಸೊ ಫ್ರೆಂಡ್ಸ್, ಇವಾಗ ನೀವು ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ ನಿಮಗೆ ರಾಜ್ಯ ಸರ್ಕಾರ ಮೂರು ಸಾವಿರ ರೂಪಾಯಿ ಹಣವನ್ನು ನೀಡೋದಕ್ಕೆ ಚಿಂತನೆಯನ್ನು ನಡೆಸ್ತಾ ಇದೆ ಅಂತ.
ಬಟ್ ಅವರು ಇನ್ನೂ ಒಂದು ಡಿಸೈಡನ್ನು ಹೇಳಿರಲಿಲ್ಲ. ಲಾಸ್ಟ್ ವಿಡಿಯೋದಲ್ಲಿ ಹೇಳಿದೆ ನಿಮಗೆ. ಸೊ ಅದನ್ನು ಯಾರು ನೋಡಿರ್ತೀರಾ ಅದು ನಿಮಗೆ ಗೊತ್ತಾಗಿರುತ್ತೆ. ಬಟ್ ಇಲ್ಲಿ ನೆಕ್ಸ್ಟ್ ಚುನಾವಣೆ ಏನು ಬರ್ತಾ ಇದೆ, ಸೊ ಲೋಕಸಭಾ ಚುನಾವಣೆ ಏನು ಮುಂದೆ ಇದೆ, ಸೊ ಇದರಿಂದ ನಮ್ಮ ರಾಜ್ಯ ಸರ್ಕಾರ ಇವಾಗ ಮೂರು ಸಾವಿರ ರೂಪಾಯಿ ಹಣವನ್ನು ನೀಡೋದಕ್ಕೆ ನಿರ್ಧಾರವನ್ನು ಮಾಡಿರುವಂಥದ್ದು. ಹೌದು ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ ಏನಿದೆ, ಸೊ ಈ ಒಂದು ಯೋಜನೆ ಇನ್ನು ಮುಂದೆ ಮೂರು ಸಾವಿರ ರೂಪಾಯಿ ಹಣವನ್ನು ನಿಮ್ಮ ಖಾತೆಗೆ ಜಮಾ ಮಾಡ್ತೀವಿ ಅನ್ನೋ ಒಂದು ಭರವಸೆಯನ್ನು ನೀಡಿದ್ದಾರೆ. ಫ್ರೆಂಡ್ಸ್, ಇವಾಗ ಇದನ್ನು ಯಾವಾಗಿಂದ ಶುರು ಮಾಡ್ತಾರೆ, ಸೊ ಯಾವಾಗಿಂದ ಮೂರು ಸಾವಿರ ರೂಪಾಯಿ ಹಣವನ್ನು ನಮಗೆ ಕೊಡ್ತಾರೆ, ಸೊ ಯಾವ ತಿಂಗಳಿಂದ ಶುರು ಅಂತ ನೋಡೋಣ ಬನ್ನಿ. ಇವಾಗ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ನಮ್ಮ ರಾಜ್ಯ ಸರ್ಕಾರದ ಬಜೆಟ್ ಏನಿದೆ, ಸೊ ಅದು ಖಾಲಿ ಆಗ್ತಾ ಇದೆ ಅಂತ ಕೆಲವು ಜನರು ಏನು ಮಾಡ್ತಿದ್ದಾರೆ ಅಂತ ಅಂದರೆ ಮಾತಾಡ್ಕೊಳ್ತಾ ಇದ್ದಾರೆ. ಬಟ್ ಇಲ್ಲಿ ಏನಾಗ್ತಿದೆ ಅಂತ ಅಂದರೆ, ನಮ್ಮ ರಾಜ್ಯ ಸರ್ಕಾರ ನಮ್ಮ ಹತ್ರ ಹಣ ಇದೆ, ನೀವು ಹಣವನ್ನು ಪಡೆಯೋದಕ್ಕೆ ರೆಡಿ ಆಗಿರಿ ಅನ್ನೋ ಒಂದು ಮಾಹಿತಿಯನ್ನು ನೀಡ್ತಿದ್ದಾರೆ. ಹಾಗೆ ನಮ್ಮನ್ನು ಲೋಕಸಭಾ ಚುನಾವಣೆಯಲ್ಲಿ ನೀವು ಗೆಲ್ಲಿಸಬೇಕು ಅನ್ನೋ ಒಂದು ಮೆಸೇಜನ್ನು ಕೂಡ ನೀಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ಇಲ್ಲಿ ಇವರು ಹೇಳ್ತಿರೋ ರೀತಿ ಹಣವನ್ನು ಕೊಟ್ಟು ಜನರನ್ನು ಕೊಂಡ್ಕೊಳ್ತಿದ್ದಾರೆ ಅನ್ನೋ ಒಂದು ರೀತಿ. ಸೊ ಅದು ನನ್ನ ಅಭಿಪ್ರಾಯ, ನಿಮ್ಮ ಅಭಿಪ್ರಾಯ ಏನೇ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಈ ರೀತಿಯಾದಂತಹ ಲೋಕಸಭಾ ಚುನಾವಣೆಯಲ್ಲಿ ನೀವು ಗೆಲ್ಲಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ರೀತಿ ನಿರ್ಧಾರವನ್ನು ಮಾಡಿದ್ದಾರೆ. ಸೊ ಎರಡು ಸಾವಿರ ರೂಪಾಯಿ ಹಣವನ್ನು ನೀಡ್ತಿದ್ರು ಇದುವರೆಗೂ ಕೂಡ. ಇವಾಗ ಚುನಾವಣೆ ಇರೋದ್ರಿಂದ ಏನು ಮಾಡ್ತಿದ್ದಾರೆ, ಮೂರು ಸಾವಿರ ರೂಪಾಯಿ ಹಣವನ್ನು ಕೊಡೋದಕ್ಕೆ ನಿರ್ಧಾರ ಮಾಡ್ತಾ ಇದ್ದಾರೆ. ಸೊ ನಾನು ಹೇಳ್ದ ಹಾಗೆ ನಿಮಗೆ ನಿನ್ನೆ ವಿಡಿಯೋನ ಯಾರೆಲ್ಲ ನೋಡಿರ್ತೀರಾ, ಸೊ ನಿಮಗೆ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಏನಪ್ಪ ಅಂತ ಅಂದರೆ, ಸರ್ವೆಯನ್ನು ನಡೆಸ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ನಿನ್ನೆ ವಿಡಿಯೋನ ಯಾರೆಲ್ಲ ನೋಡಿರ್ತೀರಾ ಅಂಥವ್ರಿಗೆ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಸಿಂಪಲ್ಲಾಗಿ ಈ ಒಂದು ವಿಡಿಯೋದಲ್ಲೂ ಕೂಡ ನಿಮಗೆ ಕ ಅದನ್ನು ಕಂಪ್ಲೀಟ್ ಮಾಡಿ ಹೇಳ್ತೀನಿ. ಸೊ ನಾನು ಹೇಳ್ದಾಗೆ ನಿಮಗೆ ಸರ್ವೆ ನಡೀತಾ ಇದೆ ಅಂತ ಹೇಳಿದ್ದೆ. ಹೌದು ಫ್ರೆಂಡ್ಸ್, ಈ ಒಂದು ಸರ್ವೆ ಇವತ್ತಿನಿಂದ ಶುರು ಆಗ್ತಾ ಇದೆ. ಸೊ ನಿನ್ನೆನೇ ಶುರು ಆಗಬೇಕಾಗಿತ್ತು, ಸೊ ಸ್ವಲ್ಪ ಡಿಲೇ ಮಾಡಿದ್ದಾರೆ. ಬಟ್ ಈ ಒಂದು ಸರ್ವೆ ಇವತ್ತಿನಿಂದ ಶುರು ಆಗ್ತಾ ಇದೆ. ಪ್ರತಿಯೊಂದು ಡಿಸ್ಟಿಕ್ ಆಗಿರ್ಬೋದು, ಪ್ರತಿಯೊಂದು ತಾಲೂಕಾಗಿರ್ಬೋದು, ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಈ ಒಂದು ಸರ್ವೆಯನ್ನು ನಡೆಸೋದಕ್ಕೆ ಶುರು ಮಾಡಿದ್ದಾರೆ ಇವತ್ತಿನಿಂದ ಅಂತಲೇ ಹೇಳ್ಬೋದು. ಬಟ್ ನೀವು ಮೂರು ಸಾವಿರ ರೂಪಾಯಿ ಹಣವನ್ನು ಪಡಿಬೇಕು ಅಂತ ಅಂದರೆ ಈ ರೀತಿ ಮಾಡಬೇಕು. ಸೊ ಇವಾಗ ಮೇಯ್ನ್ ಟಾಪಿಕನ್ನು ಹೇಳ್ತಾ ಇದ್ದೀನಿ, ಸೊ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೆ. ಹಾಗಿದ್ರೆ ನಾವು ಮೂರು ಸಾವಿರ ರೂಪಾಯಿ ಹಣವನ್ನು ಪಡಿಬೇಕು ಅಂತ ಅಂದರೆ ಏನು ಮಾಡಬೇಕು ಇವಾಗ ಹೇಳ್ತೀನಿ ನೋಡಿ. ಪ್ರತಿ ಹಳ್ಳಿಗಳಿಗೂ ಕೂಡ ಇವಾಗ ಸರ್ವೆಗೆ ಬರ್ತಾರೆ ಅಂತ ನಾನು ತಿಳಿಸ್ಕೊಟ್ಟೆ. ಸೊ ಯಾರೆಲ್ಲ ಸರ್ವೆಗೆ ಬರ್ತಾರೆ ಅಂತ ಅಂದರೆ ಇದಕ್ಕೆ ಅಂತಲೇ ಸ್ವಲ್ಪ ಜನನ ಮೀಸಲಿಟ್ಟಿರ್ತಾರೆ. ಸೊ ಅಂಥವ್ರು ನಿಮ್ಮ ಹಳ್ಳಿಗಾಗಿರ್ಬೋದು, ನಗರ ಆಗಿರ್ಬೋದು, ತಾಲೂಕಾಗಿರ್ಬೋದು, ಡಿಸ್ಟಿಕ್ ಆಗಿರ್ಬೋದು, ಈ ರೀತಿ ಸರ್ವೆಗೆ ಬರ್ತಾರೆ. ಸೊ ನಿಮಗೆ ಅಲ್ಲಿ ಬಂದು ಪ್ರತಿ ಹಳ್ಳಿಗಳಿಗೂ ಇವಾಗ ಸರ್ವೆಯನ್ನು ಶುರು ಮಾಡ್ತಾ ಇದ್ದಾರೆ. ಅಲ್ಲಿ ಕೇಳ್ತಾರೆ ನಿಮಗೆ, ನೀವು ಮೂರು ಸಾವಿರ ರೂಪಾಯಿ ಹಣವನ್ನು ಬೇಕು ಅಂತ ಅಂದರೆ ನಿಮಗೆ ಈ ಒಂದು ಮೂರು ಸಾವಿರ ರೂಪಾಯಿ ಹಣವನ್ನು ಕೊಡೋದು ಒಪ್ಪಿಗೆ ಇದೆಯಾ ಅಥವಾ ಇಲ್ವಾ ಅಂತ ಕೇಳ್ತಾರೆ. ಸೊ ಅವಾಗ ನೀವು ನಿಮಗೆ ಮೂರು ಸಾವಿರ ರೂಪಾಯಿ ಹಣ ಬೇಕು, ನಮಗೆ ಇಷ್ಟ ಅಂತ ಅಂದರೆ ಹೌದು ನಮಗೆ ಮೂರು ಸಾವಿರ ರೂಪಾಯಿ ಹಣವನ್ನು ಬೇಕು, ಹಣ ಬೇಕು ಅಂತ ಹೇಳಬೇಕು. ನಿಮಗೆ ಇಷ್ಟ ಇಲ್ಲ, ಈ ಒಂದು ಮೂರು ಸಾವಿರ ರೂಪಾಯಿ ಹಣ ನಮಗೆ ಬೇಡಪ್ಪ, ಸೊ ಇವಾಗ ಆಗಲೇ ನಾವು ಅಪ್ಲೈ ಮಾಡಿದ್ದೀವಿ, ನಮಗೆ ಎರಡು ಸಾವಿರ ರೂಪಾಯಿ ಹಣನೇ ಬಂದಿಲ್ಲ, ಇನ್ನು ಮೂರು ಸಾವಿರ ರೂಪಾಯಿ ಹಣ ಯಾವಾಗ ಕೊಡ್ತೀರಾ ಅಂತ ಕೆಲವೊಬ್ಬರು ಬೈಕೋಬೋದು. ಸೊ ಯಾಕೆ ಅಂತಂದರೆ ಹಣವನ್ನು ಇದುವರೆಗೂ ಕೂಡ ಯಾರೆಲ್ಲ ರಿಸೀವ್ ಮಾಡ್ಕೊಂಡಿಲ್ಲ ಅಂಥವ್ರಿಗೆ ತುಂಬಾ ಬೇಜಾರಾಗಿರೋದು ಕಾಮನ್ ಅಂತಲೇ ಹೇಳ್ಬೋದು. ಇವಾಗ ಒಂದು ಕಡೆ ಹಣವನ್ನು ಪಡೆದಿರೋರು ಏನು ಮಾಡ್ತಾರೆ, ಹೌದು ನಮಗೆ ಮೂರು ಸಾವಿರ ರೂಪಾಯಿ ಹಣ ಬೇಕೇ ಬೇಕು ಅಂತ ಹೇಳ್ತಾರೆ. ಇನ್ನು ಹಣವನ್ನು ಪಡೆದಲೇ ಇರೋರು ಏನು ಮಾಡ್ತಾರೆ, ಬೇಡ ನಮಗೆ ಎರಡು ಸಾವಿರನೂ ಬೇಡ ಮೂರು ಸಾವಿರನೂ ಬೇಡ. ಅದು ಅಲ್ಲದೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಈ ಒಂದು ಗ್ಯಾರಂಟಿಗಳೇ ಬೇಡ, ಕ್ಯಾನ್ಸಲ್ ಮಾಡಿಬಿಡಿ ಅಂತ ಕೆಲ ಜನರು ಹೇಳಿದ್ದಾರೆ ಅನ್ನೋ ಒಂದು ಮಾಹಿತಿಯನ್ನು ಕೂಡ ನಮ್ಮ ರಾಜ್ಯ ಸರ್ಕಾರ ತಿಳಿಸಿತ್ತು. ಸೊ ಅದನ್ನು ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಇವಾಗ ಈ ಒಂದು ಸರ್ವೆ ನಡೆದಾಗಲೂ ಕೆಲವಷ್ಟು ಜನ ಈ ರೀತಿ ಮಾಹಿತಿಯನ್ನು ಕೊಡ್ಬೋದು. ಹಣ ಪಡ್ಕೊಂಡಿರೋರು ನಮಗೆ ಹಣ ಬೇಕು ಅಂತಾರೆ, ಹಣ ಪಡೆದಲೇ ಇರೋರು ನಿಮ್ಮ ಗ್ಯಾರಂಟಿನೇ ಬೇಡ, ನಮಗೆ ಎರಡು ಸಾವಿರ ರೂಪಾಯಿ ಹಣನೇ ಬಂದಿಲ್ಲ, ಇನ್ನು ಮೂರು ಸಾವಿರ ರೂಪಾಯಿ ಹಣವನ್ನು ಯಾವ ರೀತಿ ಹಾಕ್ತೀರಾ ಅನ್ನೋ ಒಂದು ಮಾತು ಬಂದೇ ಬರುತ್ತೆ ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ಮೇನ್ ಟಾಪಿಕ್ ಏನಪ್ಪ ಅಂತಂದರೆ, ನಿಮ್ಮ ಹಳ್ಳಿಗಳಿಗೆ ಸರ್ವೆ ಮಾಡೋದಕ್ಕೆ ಬಂದರೆ ಅಥವಾ ನಗರಗಳಿಗೆ ಆಗಲಿ ಸರ್ವೆ ಮಾಡೋದಕ್ಕೆ ಬಂದರೆ ನಿಮಗೆ ಇಷ್ಟ ಇದ್ದರೆ ಇಷ್ಟ, ನಮಗೆ ಬೇಕು ಅಂತ ಹೇಳಿ, ಇಲ್ಲ ಅಂತಂದರೆ ನಮಗೆ ಬೇಡ, ಈ ಒಂದು ಮೂರು ಸಾವಿರ ರೂಪಾಯಿ ಹಣ ನಮಗೆ ಬೇಡ, ಇಲ್ಲ ಬೇಡ ಅಂತ ಹೇಳಿ. ಸೊ ಯಾಕೆ ಅಂತಂದರೆ ಈ ಒಂದು ನೀವು ಹೇಳುವಂತಹ ಮಾತು ಪ್ರತಿಯೊಂದು ಕೂಡ ಹಾಡಾಗುತ್ತೆ, ಅವರು ಸರ್ವೆಯಲ್ಲಿ ರಿಜಿ ಎಂಟ್ರಿ ಮಾಡ್ಕೊಳ್ತಾರೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಮೂರು ಸಾವಿರ ರೂಪಾಯಿ ಹಣವನ್ನು ಪಡೆಯೋದು ನಿಮ್ಮ ಮೇಲೆ ಡಿಸೈಡ್ ಆಗುತ್ತೆ. ಸೊ ನೀವು ಬೇಕು ಅಂತ ಅಂದರೆ ಇವಾಗ ಏನು ಕೇಳ್ತಾರೆ ಅವರು ಬಂದು, ಅತಿ ಹೆಚ್ಚು ಜನ ನಮಗೆ ಹಣ ಬೇಕು ಅಂತ ಅಂದರೆ ಪ್ರತಿಯೊಬ್ಬರಿಗೂ ಕೂಡ ಸರ್ವೆ ಮುಖಾಂತರ ಏನು ನಡೆಸ್ತಾರೆ ಸರ್ವೆನ, ಅದರಲ್ಲಿ ಅತಿ ಹೆಚ್ಚು ಜನ ಕೇಳಿದ್ರೆ ನಮಗೆ ಹಣ ಬೇಕು ಅಂತ ಸೊ ಎಲ್ರಿಗೂ ಕೂಡ ಹಣವನ್ನು ಹಾಕ್ತಾರೆ. ಅಥವಾ ಏನಾದರೂ ಬೇಡ ಅನ್ನೋದು ಜಾಸ್ತಿ ಒಂದು ಹೈ ಲೆವೆಲಲ್ಲಿ ಇದ್ದರೆ ಸೊ ಹಣವನ್ನು ಮೂರು ಸಾವಿರ ರೂಪಾಯಿ ಹಣವನ್ನು ಅವರು ಹಾಕೋದಿಲ್ಲ. ಸೊ ಹಾಗಾಗಿ ನಿಮ್ಮ ಅಭಿಪ್ರಾಯ ಎಂಟ್ರಿ ಮಾಡ್ಕೋತಾರೆ. ಜಾಸ್ತಿ ಜನ ಒಪ್ಕೊಂಡ್ರೆ ಮೂರು ಸಾವಿರ ರೂಪಾಯಿ ಹಣ ನಿಮ್ಮ ಕೈ ಸೇರುತ್ತೆ, ಕಡಿಮೆ ಜನ ಏನಾದರೂ ಒಪ್ಕೊಂಡ್ರೆ ಮೂರು ಸಾವಿರ ರೂಪಾಯಿ ಹಣ ಬರೋದಿಲ್ಲ. ಏನು ಇಷ್ಟು ದಿನ ಎರಡು ಸಾವಿರ ರೂಪಾಯಿ ಹಣ ಬರ್ತಿತ್ತು ಅಷ್ಟು ಮಾತ್ರ ನಿಮ್ಮ ಖಾತೆಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಈ ಒಂದು ಮಾಹಿತಿ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಹೊಸ ಅಪ್ಡೇಟ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ.